ಅಂತರ್ಜಾತಿ ವಿವಾಹ ಒಂದೇ ಒಂದು ದಾರಿ ಅಂತೇಳಿ. ಹಾಗಾಗಿ ಅಂತರ್ಜಾತಿ ವಿವಾಹಗಳಿಂದ ಜಾತಿಯನ್ನ ತೆಗಿಬೋದು. ಅನೇಕ ಜನ ಅಂತರ್ಜಾತಿ ವಿವಾಹ ಆದವರು ಇವತ್ತು ಕೂಡ ಸಭೆಗೆ ಬಂದಿದ್ದೀರಾ. ಸುಮಾರು ಜನ ಈ ಮತ್ತೆ 5 ಗ್ಯಾರಂಟಿಗಳ ಮುಖಾಂತರ ಅವ್ರಿಗೆ ಶಕ್ತಿ ನೀರು ತುಂಬತಕ್ಕಂಥ ಕೆಲಸಗಳನ್ನ ಮಾಡಿ ಅವ್ರ ಆರ್ಥಿಕ ಶಕ್ತಿ ತುಂಬಿದ ಮೇಲೆ ಅವ್ರ ಮೇಲ್ಮಟ್ಟಕ್ಕೆ ಬರ್ತಾರೆ. ಅಲ್ಲಿಂದ ಅವ್ರ ಸಮಾನತೆ ಅಂತರ್ಜಾತಿ ಮದುವೆ ಆದಂತವ್ರನ್ನ ಸಮಾವೇಶಗೊಳಿಸಿದಾಗ, ಯಾಕೆ ಅಂತ ಹೇಳಿದ್ರೆ ಅಂತರ್ಜಾತಿ ವಿವಾಹಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಯಾರು ಗಂಡ ಅಥವಾ ಹೆಂಡತಿ ಯಾರು ಡಾಮಿನೆಂಟ್ ಜಾತಿ ಇರುತ್ತೆ, ಯಾರ್ದೋ ಮನೆ ಊಟಕ್ಕೋ ಯಾರ್ದೋ ಮನೆ ಜೀತಕ್ಕೋ ಯಾರ್ದೋ ಮನೆ ಕೆಲಸ ಕೇಳಕ್ ಹೋದಾಗ ಆ ಕೀಳರಿಮೆ ಅವನ್ನ ಕಾಡಿಸ್ತಾ ಇರುತ್ತೆ. ಅಲ್ಲಿ ಅವ್ನು ಹೇಳ್ದಂಗೆ ದುಡ್ಕೊಂಡು ಅವನ ಬದಲಾವಣೆ ಮಾಡೋದಕ್ಕೆ ನಾಂದಿ ಆಡ್ಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ವೆಬ್ಸೈಟ್ ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಆ ವೆಬ್ಸೈಟ್ ನ ಇದನ್ನ ಉದ್ಘಾಟನೆ ಮಾಡ್ತಾರೆ. ವೆಬ್ಸೈಟ್ ಮುಖಾಂತರ ಇಡೀ ರಾಜ್ಯದ ಲಕ್ಷಾಂತರ ಅಂತರ್ಜಾತಿ ಮದುವೆ ಆದವರು ಅಂತದ್ದು, ಅಂತರ್ಜಾತಿ ಅಂತರ್ಧರ್ಮೀಯರ ಮದುವೆಗಳಾದಂಥವ್ರನ್ನ ಅವ್ರನ್ನ ಒಟ್ಟಿಗೆ ಸೇರಿಸಿ ಸಮ ಸಮಾಜ ನಿರ್ಮಾಣಕ್ಕೆ ನಾಂದಿ ಆಡಬೇಕು. ಎಲ್ಲ ಜಿಲ್ಲೆಗಳಲ್ಲೂ ಕೂಡ
ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವ
ಆ ಜಾತಿಗೆ ಸೇರ್ಕೊಂಡು ಆ ಜಾತಿ ಅಂತ ಹೇಳ್ಕೊಳ್ತಾ ಇರ್ತಾರೆ. ಈ ಅಂತರ್ಜಾತಿ ವಿವಾಹ ಆದವ್ರನ್ನೇ ಒಂದ್ ಕಡೆ ಸೇರಿಸಿ ಸಮಾವೇಶಗಳನ್ನ ಮಾಡಿದಾಗ ನಮ್ಮಂತ ಸಾವಿರಾರು ಜನ ಲಕ್ಷಾಂತರ ಜನ ಅಂತರ್ಜಾತಿ ಮದುವೆ ಆಗಿದರೆ ನಮ್ಮದೇ ಆದಂತ ಒಂದು ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ. ಅದ್ ಮಾಡಿದಾಗ ಆ ಅಂತರ್ಜಾತಿ ವಿವಾಹ ಆದವರು ತಮ್ಮದೇ ಆದಂತ ಒಂದು ಸಮಾಜನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಸಹಕಾರಿಯಾಗುತ್ತೆ.
HDMI cable ಹಾಕು, HDMI. ಹ್ಞೂ, ಮೈಕ್ ಮಾಡು. ಲ್ಯಾಪ್ಟಾಪ್ ಕೇಬಲ್ ಇದೆಯಲ್ಲ ಹಾಕ್ಬೇಕು. ಲ್ಯಾಪ್ಟಾಪ್ ಕೇಬಲ್ ಕನೆಕ್ಟ್ ಮಾಡಿದೆಯಲ್ಲ ಹಾಕು.
ಲ್ಯಾಪ್ಟಾಪ್ ಎತ್ತಿ ಕೈ ತಗ್ಗೋಡಿಸಿ ಸರ್.
ವೇದಿಕೆ ಮೇಲಿರ್ತಕ್ಕಂಥ ಏಯ್ ಸುಮ್ಮನಿರ್ರಿ. ಏಯ್ ಯಾರವ ಇಲ್ಲ ನೋಡಿ ಅವನು. ಏಯ್, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಇನ್ವಿಟೇಷನ್ ಕೂಡ ಏನಿದು ಪ್ರೋಗ್ರಾಮ್? ಜನಸ್ಪಂದನ ಟ್ರಸ್ಟ್ ಹಾಗೂ ಮಾನವ ಮಂಟಪ ಇವುಗಳ ವತಿಯಿಂದ ಅಂತರ್ಜಾತಿ ವಿವಾಹಿತರ ಸಭೆ ಹಾಗೂ ಲಕ್ಷಾಂತರ ಅಂತರ್ಜಾತಿ ದಂಪತಿಗಳ ನೋಂದಣಿ ಮಾಡುವ ವೆಬ್ಸೈಟ್ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಎಲ್ಲ ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚು ಹೊತ್ತು ನಿಮ್ ಜೊತೆ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೋಮಶೇಖರ್ ಅವರು, ಬಸವಲಿಂಗಯ್ಯನವರು, ಮತ್ತೆ ಇನ್ಯಾರು ಬಂದಿದ್ದಾರೆ? ಕಾಳೇಗೌಡರು.
ಬಸವರಾಜ್ ಅವರು, ಇವರೆಲ್ಲರೂ ಬಂದು 5 ನಿಮಿಷ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನನಗೆ ಇವತ್ತು ಎರಡು ಕಡೆ ಸಂತ್ರಸ್ತರನ್ನ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರಿಂದ ಮೈಸೂರು ಬರೋದೇ ವಿಳಂಬ ಆಯಿತು. ಹಾಗಾಗಿ ನಿಮ್ಮ ಕಾರ್ಯಕ್ರಮಕ್ಕೂ ಕೂಡ ಬರಲಿಕ್ಕೆ ವಿಳಂಬ ಆಯಿತು. ಜೊತೆಗೆ ಹೆಚ್ಚು ಹೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನೀನು ಅಂತರ್ಜಾತಿ ವಿವಾಹ ಅಲ್ವೇನಮ್ಮ? ನೀನು ವೆರಿ ಗುಡ್. ಅಂತರ್ಜಾತಿ ವಿವಾಹಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು. ನಾನು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇದ್ದೆ, ಆಗ್ಲಿಲ್ಲ ಮಾಡ್ಕೋಬೇಕು. ಹುಡುಗಿನೇ ಒಪ್ಲಿಲ್ಲ ಆಗ ನನಗೆ. ನಾನು ಲಾ ಓದುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಮಾಡ್ಕೊಂಡಿದ್ದೆ. ಸ್ನೇಹ ಅಂದ್ರೆ ಬೇರೆ ಏನೋ ಅರ್ಥ ತಪ್ಪಾಗ್ತಿರ್ತಾರೆ. ಸ್ನೇಹ ಇತ್ತು, ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಹುಡುಗಿ ಮನೆಯವರು ಒಪ್ಲಿಲ್ಲ, ಹುಡುಗಿನೂ ಒಪ್ಲಿಲ್ಲ, ನಾನು ಮದುವೆ ಆಗ್ಲಿಲ್ಲ. ಹಾಗಾಗಿ ಕೊನೆಗೆ ನಮ್ ಜಾತಿಯವ್ರನ್ನೇ ಮದುವೆ ಆಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ನಮ್ ಜಾತಿಯಲ್ಲೇ ಮದುವೆ ಆಗಿದ್ದೀನಿ. ನನಗೆ ಎಷ್ಟು ಮಟ್ಟಿಗೆ ನೈತಿಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ. ಜೊತೆಗೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಕೂಡ ಕೊಡ್ತೇವೆ. ಜೊತೆಗೆ ನಮ್ಮ ಸರ್ಕಾರ ಅಂತರ್ಜಾತಿ ಮದುವೆ ಆದವರಿಗೆ ಎಲ್ಲ ರೀತಿಯ ಸಹಾಯವನ್ನ, ಸಹಕಾರವನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ. ಜಾತಿ ವ್ಯವಸ್ಥೆ ಹೋಗ್ಬೇಕಾದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಹಳ ಗಟ್ಟಿಯಾಗ್ಬಿಟ್ಟದೆ, ಚಲನರಹಿತವಾದಂಥ ಸಮಾಜ. ಯಾವ ಸಮಾಜಕ್ಕೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳಿರಲ್ಲ ಅಂತ ಸಮಾಜದಲ್ಲಿ ಚಲನೆ ಕಡಿಮೆ ಇರ್ತದೆ, ಚಲನೆ ಇರೋದಿಲ್ಲ. ಹಾಗಾಗಿ ಅನೇಕ ಜನ ಸುಧಾರಕರು ಸಮ ಸಮಾಜ ಮಾಡಬೇಕು ಅಂತೇಳಿ ಪ್ರಯತ್ನಗಳನ್ನ ಪಟ್ಟಿದ್ರು ಕೂಡ ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅಂತಕ್ಕಂಥ ಚಿತ್ರವನ್ನು ನಾವು ಇವತ್ತು ಸಮಾಜದಲ್ಲಿ ಕಾಣ್ತಕ್ಕಂಥದನ್ನ ನೋಡ್ತೇವೆ. ಬಸವಣ್ಣವ್ರ ಕಾಲದಿಂದ, ಬುದ್ಧನ ಕಾಲದಿಂದ ಇವೆಲ್ಲ ನಡೀತೇ ಇದ್ದಾವೆ. ಜಾತಿ ಹೋಗ್ಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಈ ಬದಲಾವಣೆಯನ್ನ ಬಯಸ್ತಕ್ಕಂಥವ್ರು, ಬದಲಾವಣೆಗೆ ಪ್ರಯತ್ನ ಪಟ್ಟಿರ್ತಕ್ಕಂಥವ್ರು ಈ ಸಮಾಜದಲ್ಲಿ ಅನೇಕ ಜನ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದಕ್ಕೆ ಜಾತಿ ಹೋಗ್ಬೇಕಾದ್ರೆ ಎರಡು, ಒಂದು ಅಂತರ್ಜಾತಿ ಮದುವೆಗಳಾಗಬೇಕು, ಎರಡನೇದು ಆರ್ಥಿಕ ಸಾಮಾಜಿಕ ಸಬಲತೆ ಬರಬೇಕು. ಆರ್ಥಿಕ ಸಾಮಾಜಿಕ ಸಬಲತೆ ಎಲ್ಲ ಜಾತಿಗಳಿಗೂ ಕೂಡ ಬರದೆ ಹೋದ್ರೆ ಆ ಸಮಾಜದಲ್ಲಿ ಬದಲಾವಣೆಯನ್ನ ಕಾಣೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ಈ ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯ ಬಂದು ಅದು ಯಶಸ್ವಿ ಆಗ್ಲಿಲ್ಲ. ಯಾಕಾಗ್ಲಿಲ್ಲ ಅಂತಂದ್ರೆ, ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಎಲ್ಲಿವರೆಗೆ ಎಲ್ರಿಗೂ ಸಿಕ್ಕದಲ್ಲ ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ಇವರು ಆರ್ಥಿಕವಾಗಿ ಇವರು ಓದಿರೋದ್ರಿಂದ ಅಂತರ್ಜಾತಿ ಮದುವೆ ಆಗಿದ್ದಾಳೆ ಪುಷ್ಪ, MA ಓದಿರೋದು, ಅದರಿಂದ ಸಾಮಾಜಿಕ ಶಕ್ತಿ ಬಂದಿದೆ ನಿಮಗೆ. ಆ ಸಾಮಾಜಿಕ ಶಕ್ತಿ ಬಂದದ್ರಿಂದ MA PhD ಮಾಡಿರೋದ್ರಿಂದ ಅವ್ರು ಮದುವೆ ಆಗಿದ್ದಾರೆ. ಇಲ್ಲಿ ಯಾರು ಬಹಳ ಜನ ಇಲ್ಲಿ ಮದುವೆ ಆಗಿದಾರಲ್ಲ, ಎಲ್ಲ ಎಲ್ಲ ಅವರು ಡಾಕ್ಟ್ರು ಓದಿದ್ದರಿಂದ ಮದುವೆ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಸಾಮಾಜಿಕವಾಗಿ ಸಬಲತೆ ಬರಬೇಕು, ಆರ್ಥಿಕವಾಗಿ ಸಬಲತೆ. ಅವರು ಸ್ವತಂತ್ರವಾಗಿ ತಮ್ಮ ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥ ಶಕ್ತಿ ಬಂದ್ರೆ ಬೇರೆಯವರು ಯಾರಾದ್ರೂ ಕೂಡ ಮದುವೆ ಆಗ್ಲಿಕ್ಕೆ ಸಾಧ್ಯ. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಬೇರೆ ಜಾತಿಯವ್ರನ್ನ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರೀತಿಸಿ ಮದುವೆ ಆಗೋದು ಬೇರೆ ವಿಚಾರ. ಇವರೆಲ್ಲ ಬಹುಶಃ ಪ್ರೀತಿಸಿ ಮದುವೆ ಆಗಿರೋರು ಅಂತ, ಎಲ್ಲ ಪ್ರೀತಿಸಿ ಮದುವೆ ಆಗಿರೋರು. ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆ ಇದ್ರೆ, ಆರ್ಥಿಕವಾಗಿ ಸಬಲತೆ ಇದ್ರೆ, ಸಾಮಾಜಿಕವಾಗಿ ಸಬಲತೆ ಇದ್ರೆ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ.
ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ. ರಾಜಕೀಯ ಸ್ವಾತಂತ್ರ್ಯ ಯಶಸ್ಸು ಗಳಿಸ್ಬೇಕಾದ್ರೆ ಯಾರು ಅಬಲರಿದ್ದಾರೆ, ಯಾರು ಜಾತಿನಲ್ಲಿ ತಳ ಸಮುದಾಯದವರಿದ್ದಾರೆ, ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಆಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ. ಆಗ ಮಾತ್ರ ನಾವು ಸಮ ಸಮಾಜದ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಮ್ಮ ಸರ್ಕಾರ ಮಹಿಳೆಯರಿಗೆ ವಿಶೇಷವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲದೆ ಹೋದ್ರೆ ಅಷ್ಟು ಸುಲಭವಾಗಿ ಜಾತಿ ಹೋಗಲ್ಲ. ಈಗ ನಾವು ಇವರೆಲ್ಲ ಪಾಪ ನಮ್ಮ ಸಮಾಜದಲ್ಲಿ 7 ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ. ಆ 7 ಕೋಟಿ ಜನರಲ್ಲಿ ಎಷ್ಟು ಜನ ಜಾತಿ ಅಂತರ್ಜಾತಿ ಮದುವೆ ಆಗಿದ್ದಾರೆ? ಬಹಳ ಕಡಿಮೆ ಅಲ್ಲ. ಎಲ್ಲರೂ ಅಂತರ್ಜಾತಿ ಮದುವೆ ಆಗ್ಬೇಕಾದ್ರೆ ಒಂದು ವಿದ್ಯಾವಂತರಾಗಬೇಕು, ತಮ್ಮ ಸ್ವಂತ ಕಾಲ ಮೇಲೆ ಶಕ್ತಿ ಅವರು ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಎರಡನೇದು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ. ಇದಾದಾಗ ಪುರುಷರಾಗಲಿ ಮಹಿಳೆಯರಾಗಲಿ ಅವ್ರಿಗೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ, ಅಂತರ್ಜಾತಿ ಮದುವೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯ ನಾವು ಬಸವಣ್ಣವರು ಅದಕ್ಕೆ ಹಿಂದೆನೆ ಬಹಳ ಹಿಂದೆನೆ ಹೇಳಿದ್ರು, ಇವನಾರವ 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 ಎದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮಗನ ಮಗನ ಎನಿಸಯ್ಯ ಅಲ್ವಾ? ಇವನು ಯಾರು ಇವನು ಯಾರು ಅಂತ ಕೇಳಕ್ ಹೋಗ್ಬೇಡ ನೀನು. ಇವ್ ನಮ್ಮವ ನಮ್ಮವ ಅಂತ ಹೇಳಿ, ಇವ್ ನಮ್ಮವನು ಇವ್ ನಮ್ಮವನು ಅಂತ ಹೇಳ್ಬೇಕು ಅಂತ ಹೇಳಿದ್ರು. ಇದು ಬಸವಣ್ಣ 12ನೇ ಶತಮಾನದಲ್ಲಿ ಹೇಳಿದ್ರು, ಇನ್ನೂ ಹೋಗಿಲ್ಲ. ಬಸವಣ್ಣನ ಮಾತ್ರ ಪೂಜೆ ಮಾಡ್ತಾರೆ, ಜಾತಿ ಮಾತ್ರ ಮಾಡ್ತಾ ಇರ್ತಾರೆ. ಬಸವಣ್ಣನ ಪೂಜಿಸೋದು, ಜಾತಿ ಮಾಡೋದು, ಇದು ಎಲ್ಲರೂ ಅಲ್ಲ, ಕೆಲವರು ಹಂಗೆಲ್ಲ ಮಾಡ್ತಾರೆ. ಸೊ ಆ ಥರ ಎಲ್ಲ ಆಗ್ಬಾರ್ದು. ಜೊತೆಗೆ ನಾವೆಲ್ಲ ವಿದ್ಯಾವಂತರಾಗ್ತೀವಲ್ಲ, ಆ ವಿದ್ಯಾವಂತರಾದಾಗೆಲ್ಲ ಮನುಷ್ಯ, ನಾನ್ ಮನುಷ್ಯ, ಇನ್ನೊಬ್ರು ಮನುಷ್ಯರು ಅಂತ ತಿಳ್ಕೊಳ್ತಕ್ಕಂಥದ್ದು.
ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ದ್ವೇಷಿಸ್ಲಿಕ್ಕೆ ಹೋಗ್ಬಾರ್ದು. ಆಗ ಮಾತ್ರ ಅವನು ಮಾನವನಾಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ರು ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಬೆಳೀತಾ ಬೆಳೀತಾ ನಮ್ ಜಾಸ್ತಿ ವ್ಯವಸ್ಥೆ ಇರೋದ್ರಿಂದ ಅಲ್ಪ ಮಾನವರಾಗ್ಬಿಡ್ತಾರೆ. ನೀವು ಏನಾದರೂ ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನವನ್ನು ಪಡಬೇಕು ಹೊರತು ಅಲ್ಪ ಮಾನವರಾಗಬೇಡಿ ಅಂತ ಕುವೆಂಪು ಅವರು ಹೇಳಿದ್ದಾರೆ. ಅದರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಬಹಳ ಮಾತಾಡೋ ಅಂತ ವಿಚಾರ ಇದು. ಆದ್ರೆ ಇದು ಸಮಯ ಕಡಿಮೆ ಇರೋದ್ರಿಂದ ನೀವು ಮಾತಾಡಿ, ನೀವೆಲ್ಲ ಓದಿದವರು ನೀವೆಲ್ಲ ಮಾತಾಡೋದು. ನೀನು ಮಾತಾಡೋದಿಲ್ಲ, ನೀನು ಮಾತಾಡೋದಿಲ್ಲ ಮತ್ತೆ. ಬಹಳ ಸಂತೋಷ ಇವರೆಲ್ಲ ಮಾತಾಡಿದ್ರಿಂದ. ನಾನು ಇವ್ರ ಮಾತುಗಳನ್ನೆಲ್ಲ ಕೇಳಬೇಕಾಗಿತ್ತು, ಕೇಳಕ್ಕೆ ನನ್ಗೆ ಎಲ್ಲಿ ಬರಕ್ಕಾಗದೇ ಹೋಯ್ತಲ್ಲ. 3 ಗಂಟೆಗಳ ಇವರು ಎಲ್ಲ ಹಿಂಗೆ ಕೂತಿದ್ರ, ಬಹಳ ಸಂತೋಷ. ನಿಮ್ಗೆಲ್ಲರಿಗೂ ಕೂಡ ಸಮ ಸಮಾಜ ಮಾಡಬೇಕು ಅಂತೇಳಿ ಮನಸ್ಸಿನಲ್ಲಿದೆ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು. ಇಷ್ಟನ್ನು ಹೇಳಿ ಎಲ್ಲ ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು, ಧನ್ಯವಾದಗಳು. ಅಲ್ಲಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು.